ಅವಕಾಶಗಳು ಗೊತ್ತಿಲ್ಲ ಏನು ಲೀಗಲ್ ಟೀಮ್ ನವರು ಏನು ಅಡ್ವೈಸ್ ಮಾಡ್ತಾರೆ ನೋಡೋಣ ಅದ್ರ ಮೇಲೆ ಈಗಲಿ ಎಕ್ಸಾಮಿನ್ ಮಾಡ್ಬೇಕಾಗ್ತದೆ ನಿನ್ನೆ ಕೂಡ ಎಂ ಪಿ ಎಂ ಎಲ್ ಎ ಕೋರ್ಟ್ ಅಲ್ಲಿ ಅವರು ಸಿ ಆರ್ ಪಿ ಸಿ ನ ಕೋರ್ಟ್ ಮಾಡಿದ್ರು ಒನ್ ಸಿಕ್ಸ್ ಅದು ಈಗ ರಿಟರ್ನ್ ನಡೀತು ಅದು ಮಾಡೋದು ಏನು ಬಿ ಎನ್ ಎಸ್ ಎಸ್ ಈಗಾಗಲೇ ಎಫ್ವೆಕ್ಟಿವ್ ಕೊಟ್ಟಿದ್ದಾರೆ ಒನ್ ಸೆವೆನ್ ಟ್ವೆಂಟಿ ಅದರ ಅಡಿಯಲ್ಲಿ ಕೊಡ್ಬೇಕಾಗಿದೆ ಕೂಡ ಈಗ ಚರ್ಚೆ ಆಗ್ತಾ ಇದೆ ನೋಡೋಣ ಲೀಗಲ್ ಯಾವ ರೀತಿ ನಮಗೆ ಅಡ್ವೈಸ್ ಮಾಡ್ತಾರೆ ಅದ್ರ ಮೇಲೆ ಚರ್ಚೆ ಮಾಡಿ ತೀರ್ಮಾನ ಇದೆಯಲ್ಲ ಇದಾದ ಇದಾದ್ಮೇಲೆ ಡಿವಿಜನ್ ಬೆಂಚ್ ಹೋಗ್ಬೋದು ನಾಗಪ್ರಸಾದ್ರು ಆದ್ಮೇಲೆ ಎಕ್ಸಾಮಿನ್ ಮಾಡಿ ಅಂತಿಮವಾಗಿ ಒಂದು ತೀರ್ಮಾನವನ್ನು ತಗೊಳ್ತೀವಿ ದಾಖಲಾದಿರ್ತಾರೆ ಮತ್ತೆ ಹೋರಾಟಗಳು ಶುರು ಆಗ್ತಾ ಗೊತ್ತಾಗಲೇ ಬಿಜೆಪಿ ಗಾಂಧಿ ಪ್ರತಿಭಟನೆ ಇಟ್ಕೊಂಡಿದ್ರೆ ರಾಜೀನಾಮೆ ಸ್ವಾಭಾವಿಕವಾಗಿ ಅವರು ವಿರೋಧ ಪಕ್ಷವಾಗಿ ಮಾಡೋದನ್ನ ಮಾಡ್ತಾರೆ ನಾವು ಕಾನೂನಾತ್ಮಕವಾಗಿ ನಾವೇನ್ ಮಾಡಬೇಕು ಅದನ್ನ ನಾವು ಮಾಡ್ತೀವಿ ಕಾನೂನು ಹೆಚ್ಚ ಅಥವಾ ಅವರ ಅಭಿಪ್ರಾಯಗಳು ಹೆಚ್ಚ ಭಾರತೀಯ ಜನತಾ ಪಾರ್ಟಿಯ ಅಭಿಪ್ರಾಯಗಳು ಹೆಚ್ಚಾಗೋದಿಲ್ಲ ಕಾನೂನು ಈ ದೇಶದಲ್ಲಿ ಕಾನೂನು ಹೆಚ್ಚಾಗ್ತದೆ ವಿನಃ ನಮ್ಮ ಅಭಿಪ್ರಾಯಗಳು ಹೆಚ್ಚಾಗುತ್ತೆ ಹಾಗೆ ಮುಖ್ಯಮಂತ್ರಿಗಳಿಗೆ ಅಧಿಕಾರದಲ್ಲಿದ್ದಾಗ ಲೋಕ ಸಂಪನಿ ಎಷ್ಟು ಮಟ್ಟಿ ಪ್ರಾಮಾಣಿಕ ತನಿಖೆ ಆಗುತ್ತೆ ಅಂತ ನೋಡೋಣ ಅದನ್ನ ಅದನ್ನ ನೋಡೋಣ ಯಾವ ರೀತಿ ನಾವು ಕೂಡ ಎಕ್ಸಾಮಿನ್ ಮಾಡ್ತಾರೆ ಕೊಡಿ ಅಂತ ಸರ್ ಅವರು ಅವ್ರು ಹೇಳೋದನ್ನು ಬಿಡಿ ಅಂದರೆ ಕಾನೂನು ಇಲ್ವ ದೇಶದಲ್ಲಿ ಕಾನೂನು ನಾನು ಹೇಳಿದ್ರು ಕಾನೂನು ಹೆಚ್ಚ ಅಥವಾ ನಮ್ಮ ಅಭಿಪ್ರಾಯಗಳು ಹೆಚ್ಚು ಭಾರತೀಯ ಜನತಾ ಪಾರ್ಟಿಯವರು ಸ್ವಾಭಾವಿಕವಾಗಿ ಮುಖ್ಯಮಂತ್ರಿಗಳನ್ನ ಇಳಿಸ್ಬೇಕು ಅಂತೇಳಿ ಇಲ್ಲ ಸಲ್ಲದ ಆಪಾದನೆಗಳು ಮಾಡಿ ಇದನ್ನೆಲ್ಲ ಮಾಡಿದ್ದಾರೆ ಆದರೆ ಕಾನೂನು ಇದೆಯಲ್ಲ ಕಾನೂನಿನ ಮುಂದೆ ನಾವು ಕಾನೂನಿಗೋಸ್ಕರನೇ ನಾವು ಹೋರಾಟ ಮಾಡ್ತೇವೆ ಈಗ ಮೂಡದಲ್ಲಿ ಹಗರಣನೇ ಇಲ್ಲ ಅಂತ ತಾವು ಹೇಳ್ತಾ ಇದ್ದೀವಿ ಬಟ್ ಇದಿಲ್ಲ ಕೋರ್ಟಲ್ಲಿ ಕನ್ವಿನ್ಸ್ ಮಾಡೋಕೆ ಯಾಕೆ ಸಾಧ್ಯ ಆಗಲಿಲ್ಲ ನ್ಯಾಯಾಧೀಶರಿಗೆ ಕನ್ವಿನ್ಸ್ ಮಾಡ್ಲಿಕ್ಕೆ ಯಾಕೆ ಸಾಧ್ಯ ಆಗಿಲ್ಲ ನಾನು ಈಗ ಕೋರ್ಟ್ ನನ್ನೇನೋ ಹೇಳಿದೆ ನಾನು ಈ ಜಡ್ಜ್ಮೆಂಟ್ ಬಗ್ಗೆ ನಾನು ಕಾಮೆಂಟ್ ಮಾಡೋದಿಲ್ಲ ಇಷ್ಟೇ ಹೇಳ್ತೀನಿ ನಮಗೆ ಸಮಾಧಾನ ಇದೆ ನನಗೆ ಅದ್ರ ಬಗ್ಗೆ ಕಾಮೆಂಟ್ ಮಾಡೋಕೆ ಹೋಗೋದಿಲ್ಲ ಅವ್ರ ಅಭಿಪ್ರಾಯ ಅವರು ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ ಆದರೆ ನಮಗೆ ಸಮಾಧಾನ ಇದೆ ನಮ್ಮ ನಮ್ಮ ಪ್ರೇಯರ್ಗಳೇನಿತ್ತು ಮತ್ತು ನಾವು ಕೊಟ್ಟಂಥ ಎವಿಡೆನ್ಸ್ಗಳು ನಾವು ಕೊಟ್ಟಂಥ ಮಾಹಿತಿಗಳು ಅದನ್ನು ಅವರು ಪರಿಗಣಿಸಿಲ್ಲ ಅನ್ನೋದೇ ನಮಗೆ ಇರ್ತಕ್ಕಂಥದ್ದು ಹಾಗಾಗಿ ನಮಗೆ ಮುಂದೆ ಇರುವಂಥ ಆಪ್ಷನ್ಸು ಡಿವಿಷನಲ್ ಬೆಂಚು ಸುಪ್ರೀಂ ಕೋರ್ಟು ಅದೆಲ್ಲ ಹೋಗೋಕೆ ಆಪ್ಷನ್ಸ್ಗಳಿದಾವಲ್ಲ ಈಗ ರಾಜ್ಯಪಾಲರು ಕೇಳ್ತಾ ಇರುವಂಥ ವರದಿಗಳು ಈ ವಿಚಾರದ ಬಗ್ಗೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗುತ್ತಾ ಅದು ಎಲ್ಲದಕ್ಕೂ ಉತ್ತರ ಕೊಡಬೇಕಾದ ಪರಿಸ್ಥಿತಿ ಏನು ಸರ್ಕಾರ ಎಲ್ಲರೂ ಎಲ್ಲದಕ್ಕೂ ಉತ್ತರ ಕೊಡಬೇಕಾಗಿಲ್ಲ ಸಿ ಎ ಕಾನ್ಸ್ಟಿಟ್ಯೂಷನಲ್ಲಿ ಹೇಳಿ ಚೀಫ್ ಮಿನಿಸ್ಟರ್ ಆ್ಯಂಡ್ ದಿ ಗೌರ್ಮೆಂಟ್ ಇಸ್ ದಿ ಎಕ್ಸಿಕ್ಯೂಟಿವ್ ಹೆಡ್ ನಾವು ಪ್ರತಿನಿತ್ಯ ಅವರಿಗೆ ವಿ ಆರ್ ನಾಟ್ ಆನ್ಸರಬಲ್ ಎವ್ರಿ ಡೇ ರಿಪೋರ್ಟ್ ಕೊಡಬೇಕು ಅಂತ ಹೇಳಿಲ್ಲ ಆದರೂ ಕೂಡ ಕೆಲವೊಂದು ಪಾಲಿಸಿ ಮ್ಯಾಟ್ರಸಲ್ಲಿ ಕೆಲವೊಂದು ಮೇಜರ್ ಡಿಸಿಷನ್ಸ್ನಲ್ಲಿ ವಿ ವಿಲ್ ಕೀಪ್ ಇಮ್ ಇನ್ಫಾರ್ಮ್ ಅದರಿಂದ ಅವರಿಗೆ ದಿನ ಬೇಕಾಗ್ದಾಬಾರ್ದು ನೀವು ಇದಕ್ಕೆ ಮಾಹಿತಿ ಕೊಡಿ ಅಂದರೆ ನಾವು ಕೊಡೋಕ್ಕೆ ಬರೋದು ಈ ಅರ್ಕಾವತಿ ದಿನ ನಿರ್ಣಯ ಆಗುತ್ತೆ ಸರ್ ಇದು ಕ್ಯಾಬಿನೆಟಲ್ಲಿ ನೋಡಿ ನೋಡ್ಬೇಕಾ ಬೇಡವ್ ಥ್ಯಾಂಕ್ ಯು